ಸ್ವಾಮಿ ಯತೀಶ್ವರಾನಂದಜಿಯವರು ಇಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ಅವರಿಂದ ಬಹಳಷ್ಟು ಪಾಠವನ್ನೆಲ್ಲ ಕಲ್ತಿದ್ದೇವೆ ಅಂತ ಹೇಳ್ತಕ್ಕಂಥದ್ದು ನಿಜ. ಅದರಲ್ಲಿ ಇರ್ತಕ್ಕಂಥ ಒಂದು ಅಂಶವನ್ನು ನಾನು ಹೇಳಬೇಕು ಅಂತಂದರೆ ಪವಿತ್ರ ದೃಷ್ಟಿ. ಕಾಕದೃಷ್ಟಿಯನ್ನು ನಾವು ಬಹಳಷ್ಟು ಕಾಣ್ತೇವೆ. ದೋಷರಹಿತರಲ್ಲೂ ದೋಷವನ್ನು ಹುಡುಕತಕ್ಕಂತಹ ಕಾಕಬುದ್ಧಿಯನ್ನು ನಾವು ಬಹಳಷ್ಟು ಕಾಣ್ತೇವೆ. ಆದರೆ ದೋಷಪೂರಿತ ವ್ಯಕ್ತಿಗಳಲ್ಲೂ ಕೂಡ ಎಷ್ಟೋ ಒಳ್ಳೆಯ ಅಂಶಗಳು ಇವೆ, ಇರಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಕ್ಕಂಥದ್ದನ್ನು ಗುರುತಿಸಿ ಕಾಣುವಂತಹ ಆ ಗುಣಗ್ರಹಣ ಸಾಮರ್ಥ್ಯ ನಮ್ಮಲ್ಲಿ ಇಲ್ಲ. ಕಾರಣ ಕಾಕದೃಷ್ಟಿ. ದೇವೇಂದ್ರನ ಮಗನಾದಂತಹ ಜಯಂತ ಕೂಡ ಸೀತೆಯ ಸ್ಥಾನವನ್ನು ನೋಡಿದಂತೆ. ಆದರೆ ಲಕ್ಷ್ಮಣ ಹದಿನಾಲ್ಕು ವರ್ಷ ಜೊತೆಯಲ್ಲಿದ್ದರೂ ಕೂಡ ಸೀತಾಮಾತೆಯ ಪಾದಗಳನ್ನೇ ನೋಡಿ ತನ್ನ ಜೀವನವನ್ನು ಪುನೀತಗೊಳಿಸಿಕೊಂಡ. ಅದು ಪವಿತ್ರ ದೃಷ್ಟಿ, ಇದು ಕಾಕದೃಷ್ಟಿ. ಈ ಕಾಕದೃಷ್ಟಿ ಅಂತ ಹೇಳ್ತಕ್ಕಂಥದ್ದು ಸಹಜವಾಗಿಯೇ ಮಾನವನಲ್ಲಿ ಇರ್ತದೆ. ಆದರೆ ಆ ಕಾಕದೃಷ್ಟಿಯನ್ನು ಹೋಗಲಾಡಿಸಿ ಪವಿತ್ರ ದೃಷ್ಟಿಯನ್ನು ಎಲ್ಲವರು ತಂದಾಗ ಮನುಷ್ಯ ತನ್ನ ಜೀವನವನ್ನು ತಾನು ಸಾರ್ಥಕತೆಯ ಕಡೆಗೆ ಕೊಂಡೊಯ್ತಾನೆ, ಸಾರ್ಥಕ ಜೀವನವನ್ನು ನಡೆಸೋದಕ್ಕೆ ಸಮರ್ಥನಾಗುತ್ತಾನೆ. ಎಲ್ಲ ಶಾಸ್ತ್ರಗಳ ಮುಖ್ಯ ಉದ್ದೇಶ ಮನಃಶುದ್ಧಿ, ಮನಃಶುದ್ಧಿ, ಅಂತಃಶುದ್ಧಿ, ಅಂತಃಕರಣ ಶುದ್ಧಿ. ಸ್ವಾಮಿ ಯತೀಶ್ವರಾನಂದಜಿಯವರು ಅಂತಹ ಒಂದು ಪವಿತ್ರ ದೃಷ್ಟಿಯನ್ನು ಯಾವ ಥರ ಕಾಣಿಸಿದ್ರು ಅಂತನ್ನೋದನ್ನು ನಾನು ನನಗೆ ಸಂಬಂಧಪಟ್ಟಂಥ ಒಂದು ಘಟನೆಯ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಆಗ ಭಂಡಾರಿ ಅಂತ ಹೇಳಿದರೆ ಅಡುಗೆ ಮನೆ ಕೆಲಸವನ್ನು ನೋಡಿಕೊಳ್ಳತಕ್ಕಂಥ ಅಡುಗೆಯವರಿದ್ದರು, ಆದರೆ ಮೇಲು ಮೇಲು ವಿಚಾರಣೆ ಅಂತ ಹೇಳ್ತಕ್ಕಂಥದ್ದು ನನ್ನ ಪಾಲಿಗಿತ್ತು. ಅಂತಹ ದಿನಗಳಲ್ಲಿ ಒಂದಾನೊಂದು ದಿನ ಮಧ್ಯಾಹ್ನ ಸುಮಾರು ಒಂದೂವರೆ ಗಂಟೆ ಆಗಿರಬಹುದು, ಇಬ್ಬರು ದಂಪತಿಗಳು ಬಂದರು. ಅವರು ಕಲ್ಕತ್ತಾದ ಕಡೆಯವರು, ಬಂಗಾಳಿ ಮಾತಾಡಿದಾಗ ಗೊತ್ತಾಗ್ತದೆ, ಮಾತಾಡಿದ ಕೇಳಿದಾಗ ಗೊತ್ತಾಗ್ತದೆ. ಆ ದಂಪತಿಗಳು ಆ ಅಕಾಲದಲ್ಲಿ ಬಂದರೂ ಕೂಡ ಸ್ವಾಮಿ ಯತೀಶ್ವರಾನಂದಜಿಯವರು ಅವರ ಶಿಷ್ಯರು ಅಂತ ಕಾಣ್ತದೆ. ಅವರು ಅವ್ರನ್ನ ವಿಶೇಷವಾಗಿ ನನ್ನನ್ನು ಕರೆದು ಏನಾದರೂ ಇದೆಯೇನಪ್ಪ ಅಂತ ಕೇಳಿ, ಇದೇ ಸ್ವಾಮೀಜಿ ಎಲ್ಲನೂ ಇದೆ ಅಂತ ಹೇಳಿದಾಗ ಅವರು ಅವ್ರಿಗೆ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡು ಅಂತ ಹೇಳಿದರು. ನಾನು ಅಲ್ಲಿ ಹಳೆ ಕಾಲದ ಕಟ್ಟಡ, ಈಗಿನ ಕಟ್ಟಡ ಅಲ್ಲ, ಬಹಳ ಸಣ್ಣ ಕಟ್ಟಡ, ಹಂಚಿನ ಕಟ್ಟಡ, ಅಲ್ಲಿ ಅವರಿಗೆ ವ್ಯವಸ್ಥೆ ಮಾಡಿದೆ. ನಿಮಗೆ ಆಶ್ಚರ್ಯವಾಗಬಹುದು, ಮಧ್ಯಾಹ್ನದ ಹೊತ್ತು ಬಿಸಿಲಿತ್ತು. ಸ್ವಾಮಿ ಯತೀಶ್ವರಾನಂದಜಿಯವರು ಆ ದಂಪತಿಗಳ ಮುಂದೆಯೇ ನೆಲದ ಮೇಲೆ ಕುಳಿತರು. ಸ್ವಾಮೀಜಿ ತಾಳಿ, ಆಸನ ತರ್ತೇನೆ, ಬೇಡ ಇಲ್ಲೇ ಕುಳಿತುಕೊಳ್ತೇನೆ ಅಂತ ಕುಳಿತೇ ಬಿಟ್ರು. ಸುಖಾಸನದಲ್ಲಿ ಕುಳಿತುಕೊಂಡ್ರು. ಅವರಿಗೆ ಉಪಚಾರ ಮಾಡೋಕ್ಕೆ ಶುರು ಮಾಡಿದ್ರು.
ಸ್ವಲ್ಪ ಹೊತ್ತಾಗುತ್ತೆ ನೋಡಿದ್ರೆ ನೊಣಗಳು, ಸಾಲದಕ್ಕೆ ಸೆಕೆ ಬೇರೆ. ಒಂದು ಬೀಸಣಿಗೆ ತಗೊಂಡು ಬಾ ಅಂತಂದರು. ತಗೊಂಡು ಬಂದು ಕೊಟ್ಟೆ. ತಾವೇ ಬೀಸೋದಕ್ಕೆ ಶುರು ಮಾಡಿದ್ರು. ಬೇಡ ಸ್ವಾಮೀಜಿ, ನಾನೇ ದಿನೆಲ್ಲ ಬೀಸ್ತೀನ. ಬೇಡ ಬೇಡ, ನಾನೇ ಮಾಡ್ತೇನೆ ಅಂತ ಬೀಸಿದರು. ಊಟೋಪಚಾರ ಆಯಿತು, ಹೊರಟರು. ಅವರಿಬ್ಬರು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೊರಟರು. ಆಮೇಲೆ ಇವರು ನನಗೆ ಕೇಳುವಂತೆ ಹೇಳ್ತಾರೆ, ಲಕ್ಷ್ಮೀನಾರಾಯಣ ಅಲ್ವಾ? ನನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಅದು. ಯಾತಕ್ಕೋಸ್ಕರ ತಾವು ಇಷ್ಟೆಲ್ಲ ಮಾಡಿದರು ಅಂತಂದರೆ ಅವರು ಸಾಕ್ಷಾತ್ ಲಕ್ಷ್ಮೀನಾರಾಯಣ ಅಲ್ವಾ, ಇಷ್ಟೇ ಅವ್ರು ಹೇಳಿದ್ದು. ಹಾಗೆ ಹೇಳ್ಬಿಟ್ಟು ಹೊರಟೋದ್ರು. ಇವತ್ತಿಗೂ ಕೂಡ ನನ್ನ ಆ ಘಟನೆ ಅಂತ ಹೇಳ್ತಕ್ಕಂಥದ್ದು ನನಗೆ ಎಷ್ಟೊಂದು ಅರ್ಥವನ್ನು ಕೊಡ್ತಾ ಇದೆ. ನನ್ನ ಜೀವನವನ್ನೇ ಅರ್ಥಪೂರ್ಣವಾಗಿಸುವಂತಹ ಒಂದು ದಿವ್ಯಾದ್ಭುತವಾದ ಘಟನೆ ಅದು. ಮಹಾಪುರುಷರು ತಮ್ಮ ನಡವಳಿಕೆಯ ಮೂಲಕ ಎಂತೆಂಥ ಪಾಠವನ್ನೆಲ್ಲ ನಮಗೆ ಕಲಿಸ್ತಾರೆ. ಕಲಿದುಕೊಳ್ಳ ಕಲಿತುಕೊಳ್ಳೋದಕ್ಕೆ ಮನಸ್ಸಿತ್ತು ಅಂತ ಹೇಳಿದ್ರೆ ಕಲ್ತ್ಕೊಳ್ಬೋದು. ಗಂಡ ಹೆಂಡಿರನ್ನು ಕೇವಲ ಗೃಹಸ್ಥರು ಅಂತ ಭಾವಿಸಿ ಇನ್ನು ಯಾವ್ದ್ಯಾವುದೋ ವಿಚಿತ್ರವಾದ ಭಾವನೆಗಳ ಮೂಲಕ ನಾವು ಅವರನ್ನು ಕಾಣುವಂಥದ್ದು ಹೇಗೆ? ಸಾಕ್ಷಾತ್ ಲಕ್ಷ್ಮೀನಾರಾಯಣರು ಅಂತ ಹೇಳ್ತಕ್ಕಂಥ ಪವಿತ್ರ ದೃಷ್ಟಿಯಿಂದ ಅವರನ್ನು ಕಂಡು ವ್ಯವಹರಿಸುವಂತಹದ್ದು ಹೇಗೆ? ಆ ದೃಷ್ಟಿಯಿಂದ ಹೇಳಬೇಕು ಅಂತಂದರೆ ಸ್ವಾಮಿ ವಿವೇಕಾನಂದರು ಹೇಳಿಕೊಟ್ಟಂತೆ ಈ ಸೋಲ್ is potentially divine ಅಂತ ಹೇಳ್ತಕ್ಕಂಥದ್ದು, ಸ್ವಾಮಿ ಶಂಕರಾಚಾರ್ಯರು ಹೇಳಿದಂತೆ ಜೀವೋ ಬ್ರಹ್ಮೈವ ನಾಪರಹ ಅಂತ ಹೇಳ್ತಕ್ಕಂಥದ್ದು, ಜೀವ ಜೀವನಲ್ಲ ಶಿವ ಅಂತ ಹೇಳ್ತಕ್ಕಂಥ ಶ್ರೀರಾಮಕೃಷ್ಣ ಮಾತು, ಇವುಗಳೆಲ್ಲದರ ಮೂಲಕ ನಾವು ಪ್ರತಿಯೊಬ್ಬರನ್ನೂ ಕೂಡ ದೇವತಾ ಸ್ವರೂಪಿಗಳನ್ನಾಗಿಯೇ ಕಾಣಬೇಕಾಗಿದೆ. ಆದರೆ ನಾವು ದೆವ್ವಗಳಂತೆ, ಅವನಿಗೆ ಇವನು ದೆವ್ವ, ಇವನಿಗೆ ಅವನು ದೆವ್ವ ಎಂಬಂತೆ ವರ್ತನೆಯಲ್ಲಿ ನಮ್ಮ ವರ್ತನೆಯಲ್ಲಿ ಕಂಡುಬರುತ್ತದೆ. ಆದರೆ ಪರಸ್ಪರರನ್ನು ನಾವು ದೇವರ ದೇವರಂತೆ ನೋಡಿಕೊಳ್ಳತಕ್ಕಂಥ ಒಂದು ದಿವ್ಯಾದ್ಭುತವಾದಂತಹ ಕ್ರಮವನ್ನು ನಮಗೆ ಶ್ರೀರಾಮಕೃಷ್ಣ, ಶ್ರೀಮಾತೆ ಶಾರದಾದೇವಿ, ಸ್ವಾಮಿ ವಿವೇಕಾನಂದರು ತಿಳಿಸಿಕೊಟ್ಟಿದ್ದಾರೆ. ಅಂಥದ್ದನ್ನು ನಮ್ಮ ಜಗತ್ತಿನಲ್ಲಿ ನಾವು ಯಾವಾಗ ಹರಡ್ತೇವೋ, ಆ ಭಾವನೆಯನ್ನು ಯಾವಾಗ ಹರಡ್ತೇವೋ, ಇತರ ಎಲ್ಲ ಪ್ರಮಾದಗಳು ಕೂಡ ಅಡಗಿ ಹೋಗಿಬಿಡುತ್ತವೆ. ಎಂತೆಂಥ ಗಂಡಾಂತರಗಳನ್ನೆಲ್ಲ ನಮ್ಮ ಸಮಾಜ ಇವತ್ತು ಅನುಭವಿಸ್ತಾ ಇದೆಯೋ ಆ ಎಲ್ಲ ಗಂಡಾಂತರಗಳನ್ನು ಕೂಡ ಏನಾದರೂ ಸರಿಪಡಿಸಬೇಕಾಗಿದ್ದರೆ ಈ ಪ್ರೀತಿಪೂರ್ವಕವಾದಂಥ ಒಡನಾಟವನ್ನು ನಾವು ತಿಳಿಸಿಕೊಟ್ಟಾಗ ಅಥವಾ ಕಲಿತುಕೊಳ್ಳುವವರು ಕಲಿತುಕೊಂಡಾಗ ಅಲ್ಲಿ ಒಂದು ಮಧುರವಾದಂತಹ ಬಾಂಧವ್ಯ ತಾನೇ ತಾನಾಗಿ ಉಂಟಾಗ್ತದೆ. ಸಮಾಜ ಅಂತ ಹೇಳ್ತಕ್ಕಂಥದ್ದು ಸಾಕ್ಷಾತ್ ಒಂದು ಸ್ವರ್ಗದಂತೆ ಆಗಿಬಿಡ್ತದೆ. ಸ್ವರ್ಗ ಕೂಡ ಎಷ್ಟು ಮಟ್ಟಿಗೆ ಚೆನ್ನಾಗಿದೆಯೋ ಹೇಳೋದಕ್ಕೆ ಸಾಧ್ಯವಿಲ್ಲ. ಸ್ವಯಂ ಪರಮಾತ್ಮನೇ ಇಲ್ಲಿಗೆ ಓಡಿ ಬರಬೇಕು ಅಂತನ್ನುವಂಥ ಒಂದು ದಿವ್ಯಾದ್ಭುತವಾದ ವಾತಾವರಣ ನಿರ್ಮಾಣವಾಗೋದಕ್ಕೆ ಸಾಧ್ಯ ಇದೆ. ಇಂತಹ ಒಂದು ಸಮಾಜದಲ್ಲಿ ಪರಮಾನಂದದಾಯಕವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡುವುದಕ್ಕಾಗಿ ಶ್ರೀರಾಮಕೃಷ್ಣ, ಶ್ರೀಮಾತೆ ಶಾರದಾದೇವಿ, ಸ್ವಾಮಿ ವಿವೇಕಾನಂದರು ಆನಂದಾಧ್ಯೇವ ಖಲ್ವಿಮಾನಿ ಭೂತಾನಿ ಜಾಯಂತೆ ಆನಂದೇನ ಜಾತಾನಿ ಜೀವಂತಿ ಆನಂದಂ ಪ್ರಯಂತ್ಯಭಿಸಂವಿಶಂತೀತಿ. ಆ ಸಚಿದಾನಂದ ಪರಬ್ರಹ್ಮದಿಂದಲೇ ನಾವೆಲ್ಲರೂ ಬಂದವರು. ಅದೇ ಸಚಿದಾನಂದ ಪರಬ್ರಹ್ಮದಲ್ಲಿ ನಾವೆಲ್ಲ ಇರುವವರು. ಆದರೆ ಆ ಆನಂದ ಸ್ವರೂಪದ ಪರಮಾತ್ಮನಲ್ಲಿ ನಾವಿರೋ ಸಂದರ್ಭದಲ್ಲಿ ಇಷ್ಟೊಂದು ದುಃಖ ಯಾಕೆ ಕೇಳಿದರೆ ನಮ್ಮ ಅಜ್ಞಾನದಿಂದ ಅಂತ ಹೇಳ್ತಕ್ಕಂಥ ಮಾತನ್ನು ಮಧ್ಯೆ ಮೊದಲು ಮಧ್ಯೆ ಮಧ್ಯೆ ನಾನು ನೆನಪಿಟ್ಕೊಳ್ಬೇಕು. ಆ ಬಳಿಕ ಪ್ರತಿಯೊಬ್ಬರೂ ಕೂಡ ಹೋಗಿ ಸೇರುವಂತಹದ್ದು ಅದೇ ಆನಂದದ ಬಳಿಗೆ. ಇಂಥ ಒಂದು ದಿವ್ಯಾದ್ಭುತವಾದ ಆನಂದಮಯವಾದ ಜೀವನವನ್ನು ನಡೆಸೋದಕ್ಕೆ ಅವಕಾಶ ಇದೆ ಅಂತನ್ನೋದನ್ನು ಶ್ರೀರಾಮಕೃಷ್ಣರು ನಮಗೆ ತಮ್ಮ ಜೀವನದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಇದನ್ನ ಜಗತ್ತಿನಾದ್ಯಂತ ತೋರಿಸಬೇಕಾದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಮಠಗಳು, ಎಂಥ ಮಠಗಳು, ಇಂತಿಂಥ ಮಠಗಳು, ಮೌಲ್ಯಗಳಿಗೆ ಪ್ರಧಾನ ಸ್ಥಾನವನ್ನು ಕೊಟ್ಟು, ಆ ಆಧ್ಯಾತ್ಮಿಕತೆಗೆ ಪ್ರಧಾನ ಸ್ಥಾನವನ್ನು ಕೊಟ್ಟು, ಆ ಒಂದು ನಿಷ್ಕಲ್ಮಶವಾದ ಪ್ರೀತಿಗೆ ಪ್ರಧಾನ ಸ್ಥಾನವನ್ನು ಕೊಟ್ಟು ವ್ಯವಹರಿಸತಕ್ಕಂತಹ ಒಂದು ಅವಕಾಶ ಇದೆ, ವ್ಯವಹರಿಸುವುದಕ್ಕೆ ಅವಕಾಶ ಇದೆ. ಆ ದಿವ್ಯವಾದ ಪ್ರೀತಿ ಅಂತ ಹೇಳ್ತಕ್ಕಂಥದ್ದು ಕೇವಲ ಪುಸ್ತಕದ ಪ್ರೀತಿಯಾಗಿ ಉಳಿಯಬಾರದು, ಅದು ನಿತ್ಯ ಜೀವನದಲ್ಲಿ ಅನುಭವಕ್ಕೆ ಬರಬೇಕು. ಆಗ ಮಾತ್ರವೇ ನಾವು ಶ್ರೀರಾಮಕೃಷ್ಣರು ಯಾವ ದಿವ್ಯಾದ್ಭುತವಾದಂಥ ಐತಿಹಾಸಿಕವಾದ ಸಾಧನೆಯ ಮೂಲಕ, ನಿರ್ವಿಕಲ್ಪ ಸಮಾಧಿಯ ಮೂಲಕ ಸಚಿದಾನಂದವನ್ನು ಅನುಭವಿಸಿದರೂ ಆ ಬಗೆಯ ಆನಂದವನ್ನು ನಾವು ನೀವೆಲ್ಲ ಅಷ್ಟು ಬೇಗ ಅನುಭವಿಸೋದಕ್ಕೆ ಸಾಧ್ಯವಿಲ್ಲ. ಆದರೆ ಈ ಬಗೆಯ ದೃಷ್ಟಿಕೋನ, ಪವಿತ್ರ ದೃಷ್ಟಿಕೋನ ಅಂತ ಹೇಳ್ತಕ್ಕಂಥದ್ದನ್ನು ನಾವು ಕಷ್ಟಪಟ್ಟಾದರೂ ಬೆಳೆಸಿಕೊಂಡಾಗ ಅವ್ರನ್ನ ಇವ್ರನ್ನ ಇವ್ರನ್ನ ಅವರು ಅವ್ರನ್ನ ಇವರು ಇವ್ರನ್ನ ಅವ್ರನ್ನ ಪೂಜ್ಯ ದೃಷ್ಟಿಯಿಂದ ಪವಿತ್ರ ದೃಷ್ಟಿಯಿಂದ ನೋಡೋದಕ್ಕೆ ಸಾಧ್ಯವಾದಾಗ, ಪ್ರತಿಯೊಬ್ಬರು ಒಬ್ಬರು ಇನ್ನೊಬ್ಬರಿಗೆ ವಿನಯದಿಂದ ನಡೆದು ನಡೆದುಕೊಳ್ಳೋದಕ್ಕೆ ಸಾಧ್ಯವಾದಾಗ ಯಾತಕ್ಕೆ ಅಲ್ಲಿ ದಿವ್ಯವಾದ ವಾತಾವರಣ ಉಂಟಾಗೋದಿಲ್ಲ? ಯಾಕೆ ಯಾತಕ್ಕಲ್ಲಿ ಆನಂದದಾಯಕವಾದ ವಾತಾವರಣ ಉಂಟಾಗೋದಿಲ್ಲ? ಇಂಥ ಒಂದು ಆನಂದದಾಯಕವಾದ ವಾತಾವರಣ ಕೇವಲ ಆಶ್ರಮದಲ್ಲಿ ಮಾತ್ರ ಅಲ್ಲ, ಆ ಆಶ್ರಮಕ್ಕೆ ಬಂದಂತಹ ಭಕ್ತರೆಲ್ಲರೂ ಕೂಡ ಅಂತಹ ಒಂದು ಆದರ್ಶವನ್ನು ಗ್ರಹಿಸಿ ತನ್ನ ಮನೆಯಲ್ಲೂ ಕೂಡ ಅದನ್ನು ಬೆಳೆಸಿಕೊಂಡು ಆ ಮನೆಯನ್ನೇ ದಿವ್ಯ ವಾತಾವರಣವನ್ನಾಗಿ ಮಾಡಿಕೊಂಡು ಇರುವಂತೆ ಆಗಲಿ ಅಂತ ಹೇಳಿಬಿಟ್ಟದ್ದೇ ಇಂಥ ಒಂದು ಸಂಘ ಸಂಸ್ಥೆಯ ಉದ್ಭವವಾಗಿದೆ. ಈ ಒಂದು ದಿಶೆಯಲ್ಲಿ ಶ್ರೀರಾಮಕೃಷ್ಣ, ಶ್ರೀಮಾತೆ ಶಾರದಾದೇವಿ, ಸ್ವಾಮಿ ವಿವೇಕಾನಂದರ ಕೃಪೆಯಿಂದ ನಾನು ಕೂಡ ಎಷ್ಟೋ ಕಲ್ತ್ಕೊಳ್ಳೋದಕ್ಕೆ ಸಾಧ್ಯವಾಯಿತು. ಎಲ್ಲ ಇಲ್ಲಿನ ಸಾಧು ಸಂತರು ಬೇರೆ ಬೇರೆ ರೀತಿಯಲ್ಲಿ ಎಷ್ಟೆಷ್ಟು ಹೇಳಿಕೊಟ್ರು ಅದೆಲ್ಲವನ್ನು ಕಲಿತು ನಾನು ಧನ್ಯನಾಗಿದ್ದೇನೆ ಅಂತ ಹೇಳ್ತಕ್ಕಂಥ ಭಾವನೆ ನನ್ನಲ್ಲಿ ರೂಢ ಮೂಲವಾಗಿದೆ. ನನಗೆ ಆ ರೀತಿಯಲ್ಲಿ ನನ್ನ ಅಂತರಂಗ ವಿಕಾಸಕ್ಕೆ ನೆರವಾದಂಥ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಈ ದಿವ್ಯ ಸಮಾರಂಭದಲ್ಲಿ ಅವರಿಗೆ ತಲುಪಿಸಿ, ಮತ್ತೊಮ್ಮೆ ಇಂಥ ಒಂದು ವಾತಾವರಣದಲ್ಲಿ ನನಗೆ ಕೆಲವು ಕಾಲ ಇರೋದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂಥ ಪರಮಪೂಜ್ಯ ಸ್ವಾಮಿ ಹರ್ಷಾನಂದಜಿ ಮಹಾರಾಜವರಿಗೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸಿ, ಅಷ್ಟೇ ವಿಶ್ವಾಸದಿಂದ ನೀವು ಕೂಡ ಬಂದು ಎಷ್ಟೊಂದು ಆನಂದವನ್ನು ಕೊಟ್ರಿ. ನಿಮ್ಮ ಒಂದು ಶಾಂತ ಗಂಭೀರ ಶ್ರದ್ಧಾಪೂರ್ಣವಾದಂತಹ ಈ ಒಂದು ನಡವಳಿಕೆ ಅಂತ ಹೇಳ್ತಕ್ಕಂಥದ್ದು ನಿಮ್ಮ ಮೂಲಕವೂ ಕೂಡ ನಾನು ಎಷ್ಟು ಕಲ್ತ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು, ನೀವು ಕೂಡ ನನಗೆ ಎಷ್ಟೊಂದು ಕಲಿಸ್ಕೊಟ್ರಿ. ಸೊ ಹೀಗೆ ನಮ್ಮನ್ನು ಆ ಅಂತರಂಗದ ವಿಕಾಸಕ್ಕೆ ಯಾವ ಒಂದು ಅವಕಾಶವನ್ನು ನೀವೆಲ್ಲ ಕಲ್ಪಿಸಿಕೊಟ್ಟರು ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಶ್ರೀರಾಮಕೃಷ್ಣ ಶ್ರೀ ಮಾತೆ ಶಾರದಾದೇವಿ ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ನನ್ನ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ರಾಮಕೃಷ್ಣ.